ಎಲ್ಲರಿಗೂ ನಮಸ್ಕಾರಗಳು. Aarya Gaargi Paatashala ಎಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಹಾಗೂ ಸುಸ್ವಾಗತ. ಇಂದು ಭಾರತ ಮತ್ತೆ ಪಾಕಿಸ್ತಾನದ ನಡುವೆ ಯುದ್ಧ ಆಗ್ತಾ ಇದೆ. ಭಾರತೀಯರಾದ ನಾವು ಇಂಥ ಸಂದರ್ಭದಲ್ಲಿ ಹೇಗಿರಬೇಕು? ಬನ್ನಿ, ಒಂದು ಕಗ್ಗದ ಮೂಲಕ ತಿಳಿದುಕೊಳ್ಳೋಣ. ರಾಮ ನಿರ್ದಂದು ರಾವಣನೊಬ್ಬ ನಿರ್ದನಲ, ಭೀಮ ನಿರ್ದಂದು ದುಶ್ಯಾಸನನ ದೊರ್ವನ್. ಈ ಮಹಿಯೊಳ್ ಅನ್ಯಾಯಕಾರಿ ಇಲ್ಲದುದೆಂದು ರಾಮ ಭಟನಾಗು ನೀಂ ಮಂಕುತಿಮ್ಮ. ರಾಮ ಭಟನಾಗು ನೀಂ ಮಂಕುತಿಮ್ಮ. ರಾಮ ನಿರ್ದಂದು ರಾವಣನೊಬ್ಬ ನಿರ್ದನಲ, ಭೀಮ ನಿರ್ದಂದು ದುಶ್ಯಾಸನನ ದೊರ್ವನ್. ಈ ಮಹಿಯೊಳ್ ಅನ್ಯಾಯಕಾರಿ ಇಲ್ಲದುದೆಂದು ರಾಮ ಭಟನಾಗು ನೀಂ ಮಂಕುತಿಮ್ಮ. ರಾಮ ಭಟನಾಗು ನೀಂ ಮಂಕುತಿಮ್ಮ. ರಾಮ ನಿರ್ದಂದು ರಾವಣನೊಬ್ಬ ನಿರ್ದನಲ, ಭೀಮ ನಿರ್ದಂದು ದುಶ್ಯಾಸನನ ದುರ್ವನ್. ಈ ಮಹಿಯೊಳನ್ಯಾಯ ಕಾರಿಲ್ಲದುದೆಂದು ರಾಮ ಭಟನಾಗು ನೀ ಮಂಕುತಿಮ್ಮ, ಮಂಕುತಿಮ್ಮ. ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಇದ್ದಾಗ ಸೀತೆಯನ್ನು ಕದ್ದುಕೊಂಡು ಹೋದಂತಹ ದುಷ್ಟ ರಾವಣ ಇದ್ದ. ಇನ್ನು ಬಲ ಭೀಮ ಇದ್ದಾಗ ತುಂಬಿದ ಸಭೆಯಲ್ಲಿ ದ್ರೌಪದಿಯ ಸೀರೆಯನ್ನೇ ಎಳೆದಂತಹ ದುಶ್ಯಾಸನ ಇದ್ದ. ಈ ಭೂಮಿಯಲ್ಲಿ ಕೆಟ್ಟವರು ಇಲ್ಲದೆ ಇಲ್ಲದೆ ಇದ್ದಿದ್ದು ಯಾವಾಗ? ಎಲ್ಲಾ ಕಾಲದಲ್ಲೂ ಇದ್ರು, ಈಗಲೂ ಇದ್ದಾರೆ. ಅನ್ಯಾಯ, ಅಕ್ರಮ, ಅಧರ್ಮದ ವಿರುದ್ಧ ಹೋರಾಡುವಾಗ ನಾವು ರಾಮಭಟನಾದ ಆಂಜನೇಯನ ಶಕ್ತಿಯನ್ನು ತಂದುಕೊಳ್ಳೋಣ. ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ. ಧನ್ಯವಾದಗಳು.